ಮಂಗಳೂರಿನಲ್ಲಿ ಮಳೆಗೆ ಮತ್ತೊಂದು ಭೀಕರ ದುರಂತ ಸಂಭವಿಸಿದ್ದು, ಸಮುದ್ರದಲ್ಲಿ ನಾಡದೋಣಿಯೊಂದು ಮಗುಚಿ ಇಬ್ರು ನೀರ್ಪಾಲಾಗಿದ್ದಾರೆ. ಸಮುದ್ರದಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಇಬ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಬ್ರು ಮೀನುಗಾರರು. ತೋಟಬೆಂಗ್ರೆ ಅಳಿವೆ ಬಾಗಿಲುವಿನಲ್ಲಿ ಸಂಭವಿಸಿರುವಂತಹ ಘಟನೆ ಇದು. ಯಶವಂತ, ಕಮಲಾಕ್ಷ ನೀರು ಪಾಲಾದ ಮೀನುಗಾರರು ಅನ್ನೋದು ಗೊತ್ತಾಗ್ತಾ ಇದೆ. ನಾಡದೋಣಿಯಲ್ಲಿ ಮೀನುಗಾರಿಕೆಗೆ ತೆರಳಿದ್ದಂಥ ಸಂದರ್ಭದಲ್ಲಿ ಇಂಥ ಘಟನೆ ನಡೆದಿದ್ದು, ಕಡಲಿನ ಅಲೆಯ ಅಬ್ಬರಕ್ಕೆ ನಾಡದೋಣಿ ಕೂಡ ಪಲ್ಟಿ ಆಗ್ಬಿಡ್ತು. ಕಡಲ ತೀರದಲ್ಲಿ ಬಂದು ನಾಡದೋಣಿಯ ಅವಶೇಷಗಳು ಸದ್ಯ ಬಿದ್ದಿದೆ. ಅದ್ರಲ್ಲಿ ಹೋದಂಥವ್ರು ಇಬ್ರು ಇಲ್ಲ ನೋಡಿ. ಇದು ಬಹಳ ದುರಂತ. ಹೌದು, ಪಾಪ ಹೊಟ್ಟೆಪಾಡಿಗೆ ದುಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಹೋಗಿದ್ರೋ ಏನೋ, ಬಟ್ ಈ ಟೈಮಲ್ಲಿ ಹೋಗಿದ್ದು ಎಷ್ಟು ಸರಿ? ಯಾಕಂತಾರೆ ಜಿಲ್ಲಾಡಳಿತದಿಂದ ರೆಡ್ ಅಲರ್ಟ್ ಘೋಷಣೆ ಆಗಿದೆ, ಯಾರು ಸಮುದ್ರಕ್ಕೆ ಇಳಿಬೇಡಿ ಅನ್ನುವಂಥ ಸೂಚನೆ ಇದೆ. ಎಂತೆಂಥ ದೊಡ್ಡ ಮೋಟಾರ್ ಬೋಟಲ್ಲಿ ಹೋದಂಥವ್ರೇ ಸಂಕಷ್ಟಕ್ಕೆ ಸಿಕ್ಕಾಕೊಂತ ಇದ್ದಾರೆ. ಅಂಥದ್ರಲ್ಲಿ ಇವ್ರು ನಾಡದೋಣಿಲಿ ಮೀನುಗಾರಿಕೆಗೆ ಹೋಗಿದ್ದಾರೆ ಅಂತ ಅಂದ್ರೆ ಅದು ಇಂಥ ಕ್ಲಿಷ್ಟಕರವಾದಂಥ ಸಂದರ್ಭದಲ್ಲಿ ಇದನ್ನು ಹುಚ್ಚುತನ ಅಂತ ಅನ್ಬೇಕೋ, ಅನಿವಾರ್ಯತೆ ಅಂತ ಅನ್ಬೇಕೋ, ಮಾಹಿತಿ ಕೊರತೆ ಇತ್ತು ಅನ್ಬೇಕೋ, ಅಥವಾ ಆ ಮಟ್ಟಿಗಿನ ಅನುಭವಸ್ತ್ರ ಇವರು ಇಂಥ ದೊಡ್ಡ ರಾಕ್ಷಸ ಅಲೆಗಳನ್ನ ಎದುರಿಸಿ ಬರುವಷ್ಟು? ಒಟ್ನಲ್ಲಿ ದುರಂತ ಅಂತೂ ಸಂಭವಿಸಿದೆ. ನಾಡದೋಣಿಗೆ ಸಂಬಂಧಪಟ್ಟಾಗಿನ ಅವಶೇಷಗಳು ಸಮುದ್ರದ ದಡದಲ್ಲಿ ಬಂದು ಬಿದ್ದಿವೆ, ಆದ್ರೆ ಇವರಿಬ್ರು ಪತ್ತೆ ಇಲ್ಲ. ಅಶೋಕ್ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ಅಶೋಕ್, ಇಂಥ ಟೈಮ್ನಲ್ಲಿ ಇವ್ರು ಮೀನುಗಾರಿಕೆಗೆ ಹೋಗಿದ್ರು ಅಂತ ಅಂದ್ರೆ ಅದೇನು ಹುಚ್ಚಾಹಸ ಇವ್ರದ್ದು ಅಂತ ಹೇಳ್ಕೊಂಡು ಏನಾಗಿರೋದು, ಡೀಟೇಲ್ಸ್ ಏನ್ ಗೊತ್ತಾಗಿದೆ ಅಶೋಕ್?
ಹೌದು ಮಲ್ತೇಶ್, ಈಗಾಗಲೇ ಜಿಲ್ಲಾಡಳಿತ ಮೀನುಗಾರರು ಯಾವುದೇ ಕಾರಣಕ್ಕೂ ಸಮುದ್ರಕ್ಕೆ ಇಳಿಬಾರ್ದು ಎನ್ನುವಂತ ಸೂಚನೆ ನೀಡಿದೆ. ಆದ್ರೂ ಕೂಡ ಇಲ್ಲಿ ನಾಡದೋಣಿ ಮೀನುಗಾರರು ಇದ್ದು ಮೀನುಗಾರಿಕೆ ಅಂತ ಹೇಳಿ ತೆರಳಿದ್ದಾರೆ. ಪ್ರಮುಖವಾಗಿ ನಾಳೆಯಿಂದ ಆಳ ಸಮುದ್ರ ಮೀನುಗಾರಿಕೆ ನಿಷೇಧ ಇರುತ್ತೆ. ಅಂದ್ರೆ 60 ದಿವಸಗಳ ಕಾಲ ಮಳೆಗಾಲದಲ್ಲಿ ಮೀನುಗಾರಿಕೆ ನಿಷೇಧ ಇರುತ್ತೆ. ಈ ಟೈಮಲ್ಲಿ ಕಡಲ ತೀರದಲ್ಲಿ ಸಣ್ಣ ಬೋಟ್ ನಲ್ಲಿ ಮೀನುಗಾರಿಕೆ ನಡೆಸ್ತಾರೆ. ಆದ್ರೆ ಕಡಲ ಅಬ್ಬರ ಇರುವಾಗ ಯಾರು ಕೂಡ ನಾಡದೋಣಿ ಮೀನುಗಾರಿಕೆಯನ್ನು ಕೂಡ ನಡೆಸುವುದಿಲ್ಲ. ಆದ್ರೆ ಇವರು ನಿನ್ನೆ ಮೀನುಗಾರಿಕೆಗೆ ಅಂತ ಹೇಳಿ ಹೋಗಿದ್ದಾರೆ. ಇವತ್ತು ಮುಂಜಾನೆ ವೇಳೆಗೆ ಈ ಒಂದು ಘಟನೆ ಆಗಿರುವಂತದ್ದು. ಅಂದ್ರೆ ತೋಟಬೆಂಗ್ರೆ ನಿವಾಸಿಗಳಾದ ಯಶವಂತ ಮತ್ತು ಕಮಲಾಕ್ಷ ಎಂಬುವರು ಈಗ ಸದ್ಯ ನೀರು ಪಾಲಾಗಿದ್ದಾರೆ. ಅಂದ್ರೆ ಅಳಿವೆ ಬಾಗಿಲು ನದಿ ಮತ್ತು ಸಮುದ್ರ ಸೇರುವಂತ ಜಾಗ ಇರುತ್ತೆ, ಅದು ತುಂಬಾ ಅತ್ಯಂತ ಡೇಂಜರಸ್ ಆಗಿರ್ತಕ್ಕಂಥ ಜಾಗ. ಅಲ್ಲಿ ನಾಡದೋಣಿಯನ್ನು ಇಟ್ಕೊಂಡು ಇವರು ಬಂದಿರ್ತಾರೆ. ಸೊ ಆ ಟೈಮಲ್ಲಿ ಕಡಲಬ್ಬರ ಹೆಚ್ಚಾಗಿರುತ್ತೆ, ನಾಡದೋಣಿ ಪಲ್ಟಿ ಆಗಿರುತ್ತೆ. ಈ ಟೈಮಲ್ಲಿ ಇಬ್ರು ಕೂಡ ಕಡಲ್ನ ಪಾಲಾಗಿರುವಂತದ್ದು. ಸದ್ಯ ಆ ಇವರು ಹೋಗಿದ್ದಂತ ಏನು ನಾಡದೋಣಿ ಅವಶೇಷಗಳು ಆ ಕಡಲ ತೀರದಲ್ಲಿ ಪತ್ತೆಯಾಗಿದೆ. ಆದ್ರೆ ಇವರಿಬ್ರು ಇನ್ನೂ ಕೂಡ ಮಿಸ್ಸಿಂಗ್ ಆಗಿದ್ದಾರೆ. ಸೊ ಅವರನ್ನು ಶೋಧ ಮಾಡುವಂತ ಕಾರ್ಯಾಚರಣೆ ಮಾಡಲಾಗ್ತದೆ. ಆದ್ರೆ ಒಂದ್ ಕಡೆಯಿಂದ ಕಡಲಿನಲ್ಲಿ ಅಬ್ಬರ ಅಲೆಗಳ ಅಬ್ಬರವೂ ಕೂಡ ಹೆಚ್ಚಾಗಿದೆ. ಸೊ ಈ ಟೈಮಲ್ಲಿ ಅವರ ಶೋಧ ಕಾರ್ಯವು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಸೊ ಎಲ್ಲಿದ್ದಾರೆ, ಏನಾಗಿದ್ದಾರೆ ಎಂಬುದರ ಯಾವುದೇ ಕೂಡ ಮಾಹಿತಿ ಇಲ್ಲ. ಸದ್ಯ ಜಿಲ್ಲಾಡಳಿತವು ಕೂಡ ಎಚ್ಚರಿಕೆ ನೀಡಿದೆ, ಯಾವುದೇ ಕಾರಣಕ್ಕೂ ಮೀನುಗಾರರು ಮೀನುಗಾರಿಕೆಯನ್ನು ಇಳಿಬಾರ್ದು ಅಂತ ಹೇಳಿ. ಸೊ ಈ ಸೂಚನೆಯನ್ನು ಎಲ್ಲಾ ಮೀನುಗಾರರು ಕೂಡ ಪಾಲನೆ ಮಾಡಬೇಕಾದಂತ ಅವಶ್ಯಕತೆ ಕೂಡ ಇದೆ ಮಲ್ತೇಶ್.
ಅಶೋಕ್, ಅಂದ್ರೆ ಈಗ ಮೀನುಗಾರರು ಅಂತ ಅಂದ್ರೆ ಸ್ವಲ್ಪ ಈಜ್ ಬರೋರೇ ಆಗಿರ್ತಾರೆ, ಬಹಳ ಚೆನ್ನಾಗಿ ಈಜು ಅಂತವ್ರೆ ಬಹಳ ಸಂದರ್ಭದಲ್ಲಿ ಆಗಿರ್ತಾರೆ. ಬಟ್ ಇಂಥ ರಾಕ್ಷಸಾಲೆ ಈ ವಾತಾವರಣವನ್ನ ಮೀರಿ ಅಲ್ಲಿ ಇವರು ಸಸ್ಟೈನ್ ಆಗೋಕ್ ಸಾಧ್ಯನಾ ಅಶೋಕ್? ಏನ್ ಹೇಳ್ತಾರೆ ತಿಳಿದಂಥವ್ರು, ಗೊತ್ತಿರೋರು, ನಿಮ್ಗೆ ಮಾಹಿತಿ ಕೊಟ್ಟಂತವ್ರು ಅಶೋಕ್?
ಮಲ್ತೇಶ್, ಸಾಮಾನ್ಯವಾಗಿ ಮೀನುಗಾರರನ್ನು ಕಡಲ ಮಕ್ಕಳು ಅಂತಾನೆ ಕರೀತಾರೆ. ಯಾಕಂತ ಹೇಳಿದ್ರೆ ಇವರು ಸಮುದ್ರದಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ಮಾಡಿ ಜೀವನಕ್ಕೋಸ್ಕರ ಮೀನುಗಾರಿಕೆ ನಡೆಸ್ಕೊಂಡು ಬರ್ತಾರೆ. ಆದ್ರೆ ಆ ಮಳೆಗಾಲದ ಟೈಮಲ್ಲಿ ಕಡಲು ತುಂಬಾ ರಫ್ ಇರುತ್ತೆ. ಸೊ ಹವಾಮಾನವನ್ನು ನೋಡ್ಕೊಂಡು ಮೀನುಗಾರಿಕೆಯನ್ನು ಹೋಗ್ಬೇಕಾಗತ್ತೆ. ಈಗ ಆಳ ಸಮುದ್ರ ಮೀನುಗಾರಿಕೆ ನಿಷೇಧ ಇದ್ರೂ ಕೂಡ ಕಡಲ ತೀರದಲ್ಲಿ ನಾಡದೋಣಿ ಮೀನುಗಾರಿಕೆಯನ್ನು ಮಳೆಗಾಲದ ಟೈಮಲ್ಲೂ ಮಾಡ್ತಾರೆ. ಆದ್ರೆ ಅಲ್ಲಿ ಮುಖ್ಯವಾಗಿ ಹವಾಮಾನವನ್ನು ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ಹೆಚ್ಚು ಮಳೆ ಬಂದ ಸಂದರ್ಭದಲ್ಲಿ ಕಡಲಿನಲ್ಲಿ ಅಲೆಗಳ ಅಬ್ಬರವು ಕೂಡ ಹೆಚ್ಚಾಗಿರುತ್ತೆ. ಸೊ ಆ ಟೈಮಲ್ಲಿ ನಾಡದೋಣಿಯನ್ನು ಕೂಡ ಕಡಲ ತೀರದಲ್ಲಿ ಕೂಡ ಇಳಿಸೋದಕ್ಕೆ ಹೋಗ್ಬಾರ್ದು. ಸೊ ಇವರು ಇಂಥ ಅಂದ್ರೆ ನಿನ್ನೆ ಸಾಕಷ್ಟು ಮಳೆ ಆಗಿತ್ತು. ಸೊ ಕಡಲ ಅಬ್ಬರ ಆಲ್ಮೋಸ್ಟ್ ಆಗಿ ಹೆಚ್ಚಾಗಿ ಇರುತ್ತೆ. ಆದ್ರೂ ಕೂಡ ಇವರು ಹೋಗಿರುವಂತದ್ದು ಅವತ್ತು ಅವರು ಆ ನಾಡದೋಣಿ ಪಲ್ಟಿ ಆಗಿರ್ತಕ್ಕಂಥ ಜಾಗ ಏನಿದೆ ಅದು ತುಂಬಾ ಡೇಂಜರಸ್ ಆದ ಜಾಗ. ಒಂದ್ ಕಡೆಯಿಂದ ನದಿಯಿಂದ ಬಂದಿರ್ತಕ್ಕಂಥ ನೀರು ಸಮುದ್ರಕ್ಕೆ ಸೇರುವಂತ ಜಾಗ, ಮತ್ತೊಂದ್ ಕಡೆ ಆ ಕಡೆಯಿಂದ ಕಡಲ್ನ ಅಲೆಗಳ ಅಬ್ಬರ ಬಂದು ಈ ಕಡೆ ಬಂದು ಬಡಿಯುತ್ತೆ. ಸೊ ಅದು ಎರಡು ಕಡಲು ಮತ್ತು ನದಿ ಒಟ್ಟು ಸೇರುವಂತ ಜಾಗದಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು ಮತ್ತು ಅಲ್ಲಿ ಹೋಗುವಂತ ಯಾವುದೇ ರೀತಿಯಾದ ದುಸ್ಸಾಹಸಕ್ಕೆ ಕೈ ಹಾಕ್ಬಾರ್ದು. ಆದ್ರೆ ಇವರು ಅಲ್ಲಿಂದಲೇ ಬಂದಿರುವಂತದ್ದು. ಸೊ ಹೀಗಾಗಿ ಈ ರೀತಿಯಾದಂತ ಘಟನೆ ಆಗಿರುವಂತದ್ದು. ಹೀಗಾಗಿ ಮೀನುಗಾರರು ಕೂಡ ತಮ್ಮ ಸಮುದಾಯದಲ್ಲಿ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಯಾರು ಕೂಡ ಇಂಥ ಟೈಮಲ್ಲಿ ಇಷ್ಟೊಂದು ರಿಸ್ಕ್ ಅನ್ನು ತೆಗೆದುಕೊಂಡು ಮೀನುಗಾರಿಕೆಗೆ ಹೋಗ್ಬಾರ್ದು ಎನ್ನುವಂತ ರೀತಿಯಲ್ಲಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಕೆಲವೊಂದು ಕಡೆಗಳಲ್ಲಿ ಈ ರೀತಿ ಆ ಮನವಿಯನ್ನು ಧಿಕ್ಕರಿಸ್ಕೊಂಡು ಹೋಗುವಂತ ಕೆಲಸ ಕೂಡ ಆಗ್ತಾ ಇದೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಾದ್ರೂ ಮೀನುಗಾರಿಕೆ ನಡೆಸುವಂತ ಮೀನುಗಾರರು ತಮ್ಮ ಜೀವದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಆ ಹವಾಮಾನ ವೈಪರೀತ್ಯಗಳನ್ನ ನೋಡ್ಕೊಂಡು ಹವಾಮಾನ ಎಲ್ಲಾದ್ರೂ ಕೂಲ್ ಆಗಿದ್ರೆ ಮತ್ತು ಆ ಕಡಲಿನಲ್ಲಿ ಅಲೆಗಳ ಅಬ್ಬರ ಇಲ್ಲ ಅಂತಂದ್ರೆ ಮಾತ್ರ ನಾಡದೋಣಿ ಮೀನುಗಾರಿಕೆ ನಡೆಸುವುದಕ್ಕೂ ಕೂಡ ಮುಂದಾಗ್ಬೋದು.
Okay,
ಸೊ ಕಡಲಿನಲ್ಲಿ ಅಲೆಗಳ ಅಬ್ಬರ ಹೆಚ್ಚಾಗಿರುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯಂತ ಈ ರೀತಿಯಾಗಿ ಮೀನುಗಾರಿಕೆಗೆ ಇಳಿಬಾರ್ದು ಎನ್ನುವಂತ ಮನವಿಯನ್ನು ಕೂಡ ಮೀನುಗಾರ ಮುಖಂಡರು ಕೂಡ ಮಾಡ್ಕೊಂಡಿದ್ದಾರೆ ಮಾಲ್ತೇಶ್.
thank you Ashok.